ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಈ ದಿನ ಭಾದ್ರಪದ ಮಾಸದ ಹುಣ್ಣಿಮೆ, ಖಗ್ರಾಸ ಚಂದ್ರಗ್ರಹಣ ಇದೆ. ಈ ದಿನ ಗ್ರಹಣದ ಬಗ್ಗೆ ಕೆಲವು ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಹೇಗೆ, ಶಾಸ್ತ್ರೀಯ ಹಿನ್ನೆಲೆಯಲ್ಲಿ ಹೇಗೆ, ಇದರ ಪರಿಣಾಮಗಳು ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ನಾವು ಇದರ ನಿಜವಾದ ಅರ್ಥವನ್ನು ತಿಳ್ಕೊಂಡ್ರೆ ಅದರಿಂದ ನಮಗೆ ಏನು ಒಳ್ಳೆಯದೇನಿದೆ, ಕೆಟ್ಟದ್ದೇನಿದೆ, ಅಂದರೆ ನಮ್ಮ ಹ್ಯೂಮನ್ ಬಾಡಿಗೆ ಅದರ ಪರಿಣಾಮಗಳು ಏನು ಅನ್ನೋದನ್ನು ನಾವು ತಿಳ್ಕೊಂಡು ನಾವು ಆಚರಣೆ ಮಾಡೋದ್ರಿಂದ ಅದರ ಜ್ಞಾನ ಇನ್ನಷ್ಟು ನಮಗೆ ಹೆಚ್ಚಾಗತ್ತೆ. ಋಷಿಮುನಿಗಳು ಮಾಡಿರ್ತಕ್ಕಂಥ ಎಲ್ಲ ಸಂಪ್ರದಾಯ ಹಿನ್ನೆಲೆಯಲ್ಲಿ ನಮಗೆ ಜ್ಞಾನನೇ ಅತ್ಯಂತ ಮುಖ್ಯ. ಜ್ಞಾನದಿಂದ ಮಾಡಬೇಕು ಅನ್ನೋದನ್ನೇ ನಮಗೆ ಹೇಳ್ಕೊಟ್ಟಿದ್ದಾರೆ. ಇಲ್ಲಿ ಮೂಢನಂಬಿಕೆ ಅನ್ನೋದು ಯಾವುದೂ ಇರೋದಿಲ್ಲ. ಶಾಸ್ತ್ರೀಯ ಅರ್ಥದಲ್ಲಿ ಒಂದು ರೀತಿ, ವೈಜ್ಞಾನಿಕ ಅರ್ಥದಲ್ಲಿ ಒಂದು ರೀತಿ. ಅಂದರೆ ಈ ಪಂಚಭೂತಗಳಿಂದ ಆದಂತಹ ಮಾನವನ ದೇಹ ಏನು ತಡ್ಕೊಳ್ಳುತ್ತೆ, ಏನು ತಡ್ಕೊಳ್ಳಲ್ಲ ಅನ್ನೋದು ಋಷಿಮುನಿಗಳಿಗೆ ಗೊತ್ತಿರುತ್ತೆ. ಹಾಗಾಗಿ ಅವರೊಂದು ಕೆಲವೊಂದು ನಿಯಮಗಳನ್ನು ಮಾಡಿದ್ದಾರೆ. ಆ ನಿಯಮೇನ ನಾವು ಹೋಗಬೇಕೇ ವಿನಃ ಅದರಲ್ಲಿ ಮೂಢನಂಬಿಕೆನೂ ಇಲ್ಲ, ಹಾಗಂತ ತಾತ್ಸಾರ ಮಾಡೋದು ಕೂಡ ಇಲ್ಲ. ಮೊದಲು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಗ್ರಹಣ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಗ್ರಹಣ ಅಂದರೆ ಆಗಸದಲ್ಲಿ ನಡೆಯತಕ್ಕಂಥ ಒಂದು ಕೌತುಕ ಕ್ರಿಯೆ ಅದು. ಅಂದರೆ ವಿಜ್ಞಾನದ ಪ್ರಕಾರ ಚಂದ್ರಗ್ರಹಣ ಅಂದರೆ ಸೂರ್ಯ, ಭೂಮಿ ಹಾಗೂ ಚಂದ್ರ ನೇರ ನೇರ ರೇಖೆಯಲ್ಲಿ, ಅಂದರೆ ಒಂದೇ ಅಲೈನ್ಮೆಂಟಲ್ಲಿ ಬರ್ತಾರೆ. ಇದು ಹುಣ್ಣಿಮೆಯ ದಿನ ಮಾತ್ರ ಸಂಭವ ಆಗತ್ತೆ. ಸೂರ್ಯ ಮತ್ತು ಚಂದ್ರನ ಮಧ್ಯೆ ಅಡ್ಡ ಬರುವ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುತ್ತೆ. ಆಗ ಚಂದ್ರ ಕಳಾಹೀನನಾಗ್ತಾನೆ, ಕಂದು ಬಣ್ಣದಲ್ಲಿ ಕಾಣಿಸ್ಕೊಳ್ತಾನೆ. ಹಾಗಾಗಿ ಇದಕ್ಕೆ ಚಂದ್ರಗ್ರಹಣ ಅಂತ ಹೇಳಿ ಕರೀತಾರೆ. ಸೂರ್ಯ ಹಾಗೂ ಚಂದ್ರನ ನಡುವೆ ಭೂಮಿ ಹಾದು ಹೋಗುವಾಗ ನಡೀತಕ್ಕಂಥ ಒಂದು ಬೆಳಕು ನೆರಳಿನ ಆಟ ಅಂತ ಹೇಳಿ ವಿಜ್ಞಾನಿಗಳು ಹೇಳ್ತಾರೆ. ಇನ್ನು ಸನಾತನ ಧರ್ಮದ ಪ್ರಕಾರ ಚಂದ್ರನಿಗೆ ರಾಹುಗ್ರಹದಿಂದ ಉಪಟಳ. ಅದಕ್ಕೂ ಕೂಡ ನಮಗೆ ಒಂದು ಹಿನ್ನೆಲೆ ಇದೆ. ಸಮುದ್ರ ಮಥನ ಕಾಲದಲ್ಲಿ ದೇವತೆಗಳಿಗೆ ಅಮೃತವನ್ನು ಉಣಿಸುವಾಗ ಭಗವಂತ ಮೋಹಿನಿ ರೂಪದಿಂದ ಅಮೃತವನ್ನು ಕೊಡ್ತಿರ್ತಾನೆ. ಆಗ ಸ್ವರ್ಭಾನು ಅಂತಕ್ಕಂಥ ಒಬ್ಬ ರಾಕ್ಷಸ, ನಾವು ಕೂಡ ಬೇಗ ಅಮೃತವನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳಿ ದೇವತೆಗಳ ಪಂಕ್ತಿಯಲ್ಲಿ ಬಂದು ಕೂತ್ಕೊಳ್ತಾನೆ. ಅವನ ಕೈಗೆ ಅಮೃತ ಬೀಳತ್ತೆ, ಅವನು ಅದನ್ನು ಪ್ರಾಶನ ಮಾಡ್ತಾನೆ. ಆಗ ಸೂರ್ಯಚಂದ್ರರು ಭಗವಂತನಿಗೆ ಸನ್ನೆ ಮಾಡಿ ಹೇಳ್ತಾರೆ, ಇವನು ಅಮೃತ ಪ್ರಾಶನ ಮಾಡ್ತಕ್ಕಂಥ ಯೋಗ್ಯತೆ ಇಲ್ಲದೆ ಇರ್ತಕ್ಕಂಥ ಒಂದು ರಾಕ್ಷಸ, ಹಾಗಾಗಿ ನಾವು ನಿನಗೆ ತಿಳಿಸ್ತಾ ಇದ್ದೇವೆ, ನಿನಗೆ ತಿಳಿದೇ ಇರ್ತಕ್ಕಂಥದ್ದು ಯಾವುದೂ ಇಲ್ಲ, ಆದರೆ ಇವನು ಅದಕ್ಕೆ ಅಧಿಕಾರಿ ಅಲ್ಲ ಅಂತ ಹೇಳಿ ಸನ್ನೆ ಮಾಡ್ತಾರೆ. ಆಗ ವಿಷ್ಣು ತನ್ನ ಚಕ್ರದಿಂದ ಆ ಸ್ವರ್ಭಾನು ತಲೆಯನ್ನು ಛೇದನ ಮಾಡ್ತಾನೆ. ಅಮೃತ ಸೇವನೆ ಮಾಡಿರೋದ್ರಿಂದ ತಲೆಯಲ್ಲಿ ಸ್ವಲ್ಪ ಭಾಗ, ದೇಹದಲ್ಲಿ ಸ್ವಲ್ಪ ಭಾಗ ಇದ್ದಿದ್ದರಿಂದ ಎರಡು ಜೀವಗಳು ಆಗುತ್ತೆ. ಅದು ರಾಹು ಕೇತು ಅಂತ ಹೇಳಿ ಹೆಸರಿಟ್ಟು ಅವರನ್ನು ನವಗ್ರಹದ ಗುಂಪಿನಲ್ಲಿ ಭಗವಂತ ಸೇರಿಸ್ತಾನೆ. ಈ ಕಥೆಯ ಹಿನ್ನೆಲೆ ಯಾಕೆ ದೈತ್ಯರಿಗೆ ಯಾಕೆ ಅಮೃತವನ್ನು ಕೊಡಬಾರ್ದು, ದೇವತೆಗಳಿಗೆ ಮಾತ್ರ ಯಾಕೆ ಅಮೃತವನ್ನು ಕೊಡಬೇಕು ಅಂದರೆ, ದೇವತೆಗಳು ಯಾರಿಗೂ ಹಾನಿಯನ್ನು ಮಾಡೋದಿಲ್ಲ. ಆದರೆ ದೈತ್ಯರಿಗೆ ದುಷ್ಟಶಕ್ತಿ ಇರುತ್ತೆ ಅವರಿಗೆ ಹೆಚ್ಚಿನ ಶಕ್ತಿ ಅಥವಾ ಅಮರತ್ವ ಬಂದಾಗ ಅವರ ಉಪಟಳವನ್ನು ಯಾರಿಗೂ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಅವರು ಎಲ್ಲ ರೀತಿಯ ಉಪಟಳಗಳನ್ನು ಜನರಿಗೆ ಕೊಡೋದಕ್ಕೆ ಅವರು ಹೆಸೋದಿಲ್ಲ. ಹಾಗಾಗಿ ಅವರಿಗೆ ಅಮೃತ ಪ್ರಾಶನ ಮಾಡ್ತಕ್ಕಂಥ ಅಧಿಕಾರ ಇಲ್ಲ. ಆದರೂ ರಾಹುಕೇತುಗಳಿಗೆ ಯಾಕೆ ಭಗವಂತ ಕೊಟ್ಟ ಅಂದರೆ, ಅವರೊಬ್ಬರಿಗೆ ಅಂದರೆ ಸ್ವರ್ಭಾನು ಒಬ್ಬನೇ ಅಮೃತ ಪಾಶನ ಮಾಡಿದರ ಘಟನೆ ಏನೇನು ಆಗ್ತಾದೆ ನಮಗೂ ಗೊತ್ತಿದೆ. ಯಾಕೆ ಅಂದರೆ ಎಷ್ಟೋ ಜನಕ್ಕೆ ರಾಹುಕೇತುಗಳಿಂದ ಎಷ್ಟೋ ಅನಿಷ್ಟ ಫಲಗಳು ಆಗಿದೆ, ಒಳ್ಳೆ ಫಲಗಳು ಕೂಡ ಆಗಿದೆ. ಆದರೆ ಅನಿಷ್ಟ ಫಲಗಳೇ ಹೆಚ್ಚು ಇದೆ. ಅದಕ್ಕೋಸ್ಕರ ದೈತ್ಯರಿಗೆ ಭಗವಂತ ಅಮೃತ ಪ್ರಾಶನದ ಅಧಿಕಾರ ಇಲ್ಲ ಅಂತ ತೋರಿಸ್ಲಿಕ್ಕೆ, ಕೊಟ್ಟರೆ ಏನಾಗತ್ತೆ ಅನ್ನೋದನ್ನು ತೋರಿಸ್ಲಿಕ್ಕೂ ಕೂಡ, ಅಂದರೆ ಸ್ವಭಾವತಃ ಕ್ರೂರಿಗಳಾದಂಥವರಿಗೆ ಅಧಿಕಾರ ಅಥವಾ ಅಮರತ್ವವನ್ನು ಕೊಟ್ಟರೆ ಏನಾಗ್ತಿದೆ ಅನ್ನೋದನ್ನು ಪ್ರತಿಯೊಬ್ಬರು ಪ್ರತಿ ಕ್ಷಣದಲ್ಲೂ ಅದನ್ನು ಅನುಭವಿಸ್ತಾರೆ. ಮನೆಯಲ್ಲಿ ಒಬ್ಬ ಕೆಟ್ಟ ವ್ಯಕ್ತಿ ಡಾಮಿನೇಟ್ ಮಾಡಿದಾಗ ಎಲ್ಲರೂ ಮನೆಯಲ್ಲಿರ್ತಕ್ಕಂಥ ಮಿಕ್ಕೆಲ್ಲ ಸದಸ್ಯರಿಗೆ ಎಷ್ಟು ನೋವಾಗತ್ತೆ. ಅದೇ ರೀತಿ ಕ್ರೂರತ್ವ ಇರ್ತಕ್ಕಂಥ ಒಬ್ಬನಿಗೆ ಅಮರತ್ವ ಬಂದರೆ ಅವನ ಉಪಟಳವನ್ನು ತಡ್ಕೊಳ್ಳಿಕ್ಕೆ ಮಿಕ್ಕವರಿಗೆ, ಸಾಧುಗಳಿಗೆ ಸಾಧ್ಯ ಇಲ್ಲ. ಹಾಗಾಗಿ ಅವರಿಗೆ ಅಮರತ್ವ ಬರಬಾರ್ದು ಅಂತ ಹೇಳಿ ಅಮೃತ ಪಾಶನ ಭಗವಂತ ಮಾಡಿಸಿಲ್ಲ. ಇದರ ಎಚ್ಚರ ನಮಗೆ ಸದಾ ಇರಬೇಕು. ಯಾಕೆ ಅಂದರೆ ಕೆಲವರು ತಾರತಮ್ಯವಾಗಿ ಭಗವಂತನನ್ನು ಬೈಯೋದು, ತಾರತಮ್ಯ ಮಾಡ್ತಾನೆ ಅಂತ ಹೇಳೋದು ಸರ್ವಥಾ ಯಾರು ಅದನ್ನು ಮಾಡಬಾರ್ದು. ನಮ್ಮ ಏಳಿಗೆಗೋಸ್ಕರ, ನಮ್ಮ ಒಳ್ಳೆಯದಕ್ಕೋಸ್ಕರನೇ ಪ್ರತಿಯೊಂದು ಕಾರ್ಯಗಳು ನಡೀತವೆ. ಅದಕ್ಕೋಸ್ಕರನೇ ರಾಹುಕೇತುಗಳನ್ನು ಜೀವಿಗಳ ಕರ್ಮಾನುಸಾರವಾಗಿ ಫಲ ಕೊಡಲಿಕ್ಕೋಸ್ಕರನೇ ಅವರನ್ನು ನವಗ್ರಹಗಳಲ್ಲಿ ಕಾಲನಾಮಕ ಪರಮಾತ್ಮ, ಶಿಂಶುಮಾರ ರೂಪಿ ಪರಮಾತ್ಮ ನಿಯಮನ ಮಾಡಿದ್ದಾನೆ. ಅದರಂತೆ ಅವರು ಫಲಗಳನ್ನು ಜೀವರಿಗೆ ಕೊಡ್ತಾರೆ, ಭಗವಂತನ ಆಜ್ಞೆ ಮೇರೆಗೆ ಕೊಡ್ತಾರೆ ಅವರು ಕೂಡ. ಈ ದೃಷ್ಟಿಕೋನದಲ್ಲಿ ನೋಡಿದಾಗ ಸ್ವರ್ಭಾನು ಅನ್ನೋ ರಾಕ್ಷಸ ಅಂದರೆ ರಾಹುಕೇತು ಎರಡು ಆಗತ್ತೆ, ಒಂದೇ ರಾಕ್ಷಸ. ಅವರು ಸೂರ್ಯಚಂದ್ರರ ಮೇಲೆ ಆಗಾಗ ಉಪಟಳವನ್ನು ಕೊಡಲಿಕ್ಕೋಸ್ಕರ, ಅಂದರೆ ಈ ಹಗೆಯನ್ನು ತೀರಿಸ್ಕೊಳ್ಳೋಕ್ಕೋಸ್ಕರ ನುಂಗಲಿಕ್ಕೆ ಬರ್ತಾರೆ ಅನ್ನೋದು ಕೂಡ ನಮಗೆ ಶಾಸ್ತ್ರೀಯವಾದ ಹಿನ್ನೆಲೆ. ಅದು ಏನೇ ಇರಲಿ, ಇಲ್ಲಿ ನಾವು ತಿಳ್ಕೊಳ್ತಕ್ಕಂಥ ಒಂದು ವಿಚಾರ, ಗಮನಿಸಬೇಕಾದಂಥ ಒಂದು ಅಂಶ ಏನು ಅಂದರೆ, ವಿಜ್ಞಾನಿಗಳು ಗ್ರಹಣದ 3 ಅಥವಾ 6 ತಿಂಗಳ ಮೊದಲು ನಮಗೆ ಗ್ರಹಣ ಆಗತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾರೆ. ವಿಜ್ಞಾನ ಎಷ್ಟೆಲ್ಲ ಮುಂದುವರೆದಿದ್ರೂ ಕೂಡ ಗ್ರಹಣದ ವಿಷಯ ಪ್ರಸ್ತುತಪಡಿಸೋದಕ್ಕೆ ಸಾಕಷ್ಟು ಸಮಸ್ಯೆ ಎದುರು ಮಾಡುತ್ತವೆ. ದೂರದರ್ಶಕದಿಂದ ಗ್ರಹಗಳ ಚಲನೆಯನ್ನು ಗಮನಿಸಿ ಅದರ ವೇಗ ಮತ್ತು ಅದು ಚಲಿಸುವ ರೇಖಾಂಶವನ್ನು ಲೆಕ್ಕ ಹಾಕಿ ಹೇಳ್ತಾರೆ. ಇಷ್ಟಾದರೂ ಕೂಡ ನಿರ್ದಿಷ್ಟವಾಗಿ ಗ್ರಹಣದ ಸ್ಪರ್ಶ ಹಾಗೂ ಮೋಕ್ಷ ಕಾಲವನ್ನು ನಿರ್ಣಾಯಕವಾಗಿ ಅವ್ರಿಗೆ ಹೇಳೋಕ್ಕೆ ಸಾಧ್ಯ ಆಗ್ತಿಲ್ಲ. ಆದರೆ ಇದು ವಿಜ್ಞಾನಿಗಳಿಗೆ ಸವಾಲಾಗಿರೋ ವಿಷಯನೇ ಹೌದು. ಆದರೆ ಹಿಂದೂ ಧರ್ಮದ ಪಂಚಾಂಗ ಬರೆಯೋ ಪರಿಣಿತರು ಒಂದೆರಡು ವರ್ಷದ ಮೊದಲೇ ಗ್ರಹಣ ಸಂಭವಿಸುವ ಬಗ್ಗೆ ನಿಖರವಾಗಿ ಬರೀತಾರೆ. ಗ್ರಹಣದ ಸ್ಪರ್ಶಕಾಲ, ಮಧ್ಯಕಾಲ, ಮೋಕ್ಷ ಕಾಲವನ್ನು ಸ್ಪಷ್ಟವಾಗಿ ನಮಗೆ ತಿಳಿಸ್ಕೊಡ್ತಾರೆ. ಅದು ಅಲ್ಲದೆ ಆಯಾ ಪ್ರದೇಶಗಳ ಸೂರ್ಯೋದಯ ಮತ್ತು ಚಂದ್ರೋದಯದ ನಿಖರ ಸಮಯವನ್ನು ಮತ್ತು ಗ್ರಹಣದ ಸಮಯವನ್ನು ಯಾವುದೇ ಉಪಕರಣ ಅಂದರೆ ದೂರದರ್ಶಕದಂತಹ ಉಪಕರಣ ಇಲ್ಲದೆ ಹೇಳೋದು ಇದೊಂದು ದೊಡ್ಡ ವಿಷಯ. ಅದು ಇವತ್ತರೆಗೂ ಕೂಡ ಕಿಂಚಿತ್ತು ವ್ಯತ್ಯಾಸ ಆಗಿಲ್ಲ. ಇದನ್ನು ನಾವು ಗಮನಿಸಬೇಕು. ನಮ್ಮ ಪಂಚಾಂಗ ಕರ್ತೃಗಳು ಎಷ್ಟು ಸಾಧಿಸಿದ್ದಾರೆ, ಋಷಿಮುನಿಗಳು ಹೇಗೆ ಅದನ್ನು ಲೆಕ್ಕಾಚಾರ ಮಾಡಿ ಕೊಟ್ಟಿದ್ದಾರೆ ಅನ್ನೋದನ್ನು ನಾವಿಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕು. ವೈಜ್ಞಾನಿಕ ಹಿನ್ನೆಲೆಯೂ ಹೌದು, ಶಾಸ್ತ್ರೀಯ ಹಿನ್ನೆಲೆ ಅದಕ್ಕಿಂತ ದೊಡ್ಡದು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಇನ್ನು ಗ್ರಹಣ ಕಾಲದಲ್ಲಿ ದೈತ್ಯರಿಗೆ ಅಥವಾ ರಾಕ್ಷಸರಿಗೆ ಅಥವಾ ದುಷ್ಟಶಕ್ತಿಗಳಿಗೆ ಹೆಚ್ಚಿನ ಬಲ ಬರುತ್ತೆ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳ್ತಾರೆ. ಎಲ್ಲ ಗ್ರಹಗಳು ಒಂದೇ ಅಲೈನ್ಮೆಂಟಿನಲ್ಲಿ ಬಂದಾಗ ಅವರಿಗೆ ಆ ಶಕ್ತಿ ಹೆಚ್ಚಾಗೋದು ಅದು ಸಾಮಾನ್ಯ. ಇದಕ್ಕೆ ಒಂದು ನಿದರ್ಶನ ಮಹಾಭಾರತ ಯುದ್ಧದಲ್ಲಿ ನಮಗೆ ಕೊಟ್ಟಿದ್ದಾರೆ. ಮಹಾಭಾರತದ ಯುದ್ಧದ 14ನೇ ದಿನ ಭೀಮಸೇನ ಮತ್ತು ಹಿಡಂಬಿ ದೇವಿಯರಿಗೆ ಹುಟ್ಟಿದಂಥ ಮಗ ಘಟೋದ್ಗಜ ಸ್ವಭಾವತಃ ರಾಕ್ಷಸ ಜನ್ಮ. ಅವರು ಆ ದಿನ ರಾತ್ರಿ ಗ್ರಹಣ ಸಂಭವಿಸಿದಾಗ ಮಿಕ್ಕೆಲ್ಲ ದಿನಕ್ಕಿಂತ ಹೆಚ್ಚಾಗಿ ಶತ್ರುಗಳನ್ನು ಸಂಹಾರ ಮಾಡ್ತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಆ ದಿನದಲ್ಲಿ ಅವರಿಗೆ ಹೆಚ್ಚು ಶಕ್ತಿ ಇರೋದ್ರಿಂದ ನಾವು ಅದರ ವಿರುದ್ಧ ಹೋಗಬಾರ್ದು ಅನ್ನೋದು ಇಲ್ಲಿ ನಮಗೆ ಋಷಿಮುನಿಗಳು ತಿಳಿಸ್ಕೊಟ್ಟಿದ್ದಾರೆ. ಆಹಾರದಲ್ಲಿ ಆಗಲಿ ವೈರಸ್ಸು, ಫಂಗಸ್ಸು ಅದು ಹೆಚ್ಚು ಶಕ್ತಿ ಇರುತ್ತೆ ಅದಕ್ಕೆ. ಆ ದಿನ ಅದು ಬಂದು ಸೇರಿಕೊಂಡಾಗ ನಮ್ಮ ದೇಹಕ್ಕೆ ಹಾನಿ ಆಗತ್ತೆ, ಒಂದು ರೀತಿಯ ವಿಷ ಆಗತ್ತೆ. ಹಾಗಾಗಿ ನಮ್ಗೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇಲ್ಲ. ಒಂದು ವೈರಸ್ ಬಂದರೆ ಏನೆಲ್ಲ ಹಾನಿಯಾಗತ್ತೆ ಅನ್ನೋದು ನಾವೀಗಾಗಲೇ ಅದನ್ನು ನೋಡಿದ್ದೀವಿ. ಅದಕ್ಕೆ ಕಾರಣ ಇಲ್ಲದೆ ಋಷಿಮುನಿಗಳು ನಮಗೆ ಏನನ್ನೂ ಹೇಳಿಲ್ಲ. ಕೆಲವರು ಅದನ್ನು ಮೂಢನಂಬಿಕೆ ಅಂತಾರೆ, ಇನ್ನು ಕೆಲವರು ಅಜ್ಞಾನ ಅಂತಾರೆ, ಇನ್ನು ಕೆಲವರು ಅದನ್ನು ಅವರವ್ರದ್ದೇ ಆದಂಥ ರೀತಿಯಲ್ಲಿ ಹೇಳ್ತಾರೆ. ಯಾವುದನ್ನು ಕೂಡ ನಾವು ಚರ್ಚೆ ಮಾಡದೆ ಆ ವಿಷಯವನ್ನು ತಿಳಿದುಕೊಳ್ಳದೆ ನಾವು ಅದ್ರ ಬಗ್ಗೆ ಮಾತಾಡಬಾರ್ದು, ತಾತ್ಸಾರನೂ ಮಾಡಬಾರ್ದು. ಇದಿಲ್ಲ ಅಂತ ತಾತ್ಸಾರನೂ ಮಾಡೋಂಗಿಲ್ಲ, ಇದಿದೆ ಅಂತ ಅತಿಯಾಗಿ ಹೋಗಬಾರ್ದು. ಅದರ ಜ್ಞಾನ, ಅದರ ಮಟ್ಟ ಅದನ್ನು ನಾವು ತಿಳ್ಕೊಂಡು ನಾವು ಆಚರಣೆ ಮಾಡಿದಾಗ ನಮ್ಗೆ ಅದರ ಒಳ್ಳೆಯ ಫಲ ನಮಗೆ ಸಿಗತ್ತೆ. ಕೆಟ್ಟದ್ದಿದೆ ಹೋಗಿ ಅದನ್ನು ಮುಟ್ಟು ಅಂದರೆ ಯಾರಾದರೂ ಮುಟ್ತಾರ? ಮುಟ್ಟೋದಿಲ್ಲ. ಹಾಗೆ ಇದು ಕೂಡ ಅಷ್ಟೆ. ಅದರಲ್ಲಿ ಕೆಟ್ಟದ್ದು ಅನ್ನೋದಲ್ಲ, ಅದರಲ್ಲಿ ಅದು ಸ್ವಭಾವತಃ ಅದಕ್ಕೆ ಹೆಚ್ಚಾಗಿ ಬಲ ಜಾಸ್ತಿ ಆಗಿರುತ್ತೆ. ನಿಮ್ಮಷ್ಟಕ್ಕೆ ನೀವು ಆರಾಮಿರಿ, ನಿಮ್ಮಷ್ಟಕ್ಕೆ ನೀವು ಜಪಪಾರಾಯಣ ಮಾಡಿ ಅಂತ ಹೇಳಿ ನಮಗೆ ಋಷಿಮುನಿಗಳು ಇದನ್ನು ಕೊಟ್ಟಿದ್ದಾರೆ.
ಇನ್ನು ಈ ಸಮಯದಲ್ಲಿ ನಮಗೆ ಕುಂಭರಾಶಿಯಲ್ಲಿ ಚಂದ್ರಗ್ರಹಣ ಸಂಭವ ಆಗ್ತಾ ಇದೆ. ಈ ಸಮಯದಲ್ಲಿ ನಾವು ಒಂದು ಹಿತ್ತಾಳೆ ಪಾತ್ರೆಯಲ್ಲಿ ಅಕ್ಕಿ ಮತ್ತು ಉದ್ದಿನಕಾಳು ಮತ್ತು ಎಳ್ಳು ಸಪ್ರೇಟಾಗಿ ಇಟ್ಕೊಳ್ಬೇಕು. ಇಟ್ಕೊಂಡು ನಾವು ನವಗ್ರಹ ಜಪವನ್ನು ಮಾಡಬೇಕು. 108 108 ನವಗ್ರಹ ಜಪಗಳನ್ನು ಮಾಡ್ಕೊಳ್ಬೇಕು. ಮತ್ತು ಇನ್ನೊಂದು ಮಂತ್ರ ಈ ಸಮಯದಲ್ಲಿ ಗ್ರಹಣದ ವೇಳೆಯಲ್ಲಿ ಇನ್ನೊಂದು ಮಂತ್ರವನ್ನು ಹೇಳಬೇಕು. ಯೋಸೌ ವಜ್ರಧರೋ ದೇವಃ ಆದಿತ್ಯಾನಾಂ ಪ್ರಭರ್ಮತಃ ಚಂದ್ರಗ್ರಹೋ ಪರಾಗೋತ್ತಃ ಗ್ರಹಪೀಡಾಂ ವ್ಯಪೋಹತು. ಯೋಸೌ ದಂಡಧರೋ ದೇವಃ ಯಮೋ ಮಹಿಷವಾಹನ ಚಂದ್ರ ಗ್ರಹೋಪರಾಗೋತ್ತ ಗ್ರಹಪೀಡಾಂ ವ್ಯಪೋಹತು. ಯೋಸೌ ಶೂಲಧರೋ ದೇವಃ ಪಿನಾಕಿ ವೃಷವಾಹನಃ ಚಂದ್ರಗ್ರಹೋ ಪರಾಗೋತ್ತ ಗ್ರಹಪೀಡಾಂ ವ್ಯಪೋಹತು ಅಂತ ಹೇಳಿ ನಾವು ಅಕ್ಕಿಯನ್ನು ಇಟ್ಕೊಂಡು ಇದರ ಜಪವನ್ನು ಮಾಡಿಕೊಳ್ಬೇಕು. ವಿಶೇಷವಾಗಿ ನವಗ್ರಹ ಸ್ತೋತ್ರದಲ್ಲಿ ನಮ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಚ್ಚ ರಾಹುವೇ ಕೇತುವೇ ನಮಃ ಅನ್ನೋದನ್ನು ಹೇಳ್ಕೊಳ್ಬೇಕು. ಮತ್ತು ಚಂದ್ರಮಂತ್ರವನ್ನು ಹೇಳ್ಕೊಳ್ಬೇಕು, ದಧಿಶಂಕ ತುಷಾರಾಭಮ್ ಅಂತ ಹೇಳಿ. ಮತ್ತು ಶನಿ ಮಂತ್ರವನ್ನು ಹೇಳ್ಕೊಳ್ಬೇಕು, ರಾಹು ಮಂತ್ರವನ್ನು ಹೇಳ್ಕೊಳ್ಬೇಕು. ಇದನ್ನೆಲ್ಲ 108 108 ಬಾರಿ ಹೇಳಿ ಮಾರನೇ ದಿನ ಬೆಳಗ್ಗೆ ಇದನ್ನು ದಾನವಾಗಿ ದಕ್ಷಿಣೆ ಸಮೇತ ದಾನವಾಗಿ ಕೊಡಬೇಕು. ಪ್ರತಿಯೊಬ್ಬರು ಇದನ್ನು ಮಾಡಬೇಕು. ಇದರಿಂದ ಗ್ರಹಗಳ ವಿಶೇಷ ಅನುಗ್ರಹ ಆಗುತ್ತೆ, ಯಾವುದೇ ಪೀಡೆ ನಮಗೆ ಆಗೋದಿಲ್ಲ. ಇನ್ನು ಚಂದ್ರಮಂಡಲ ಮತ್ತು ರಾಹುಮಂಡಲ, ಶನಿ ಮಂಡಲ ರಂಗೋಲಿಯನ್ನು ಹಾಕ್ಕೊಳ್ಬೇಕು. ಆ ಮಂಡಲದಲ್ಲಿ ಇಟ್ಟು ಇದನ್ನು ಪಠನೆ ಮಾಡೋದ್ರಿಂದ ಇನ್ನೂ ಹೆಚ್ಚು ವಿಶೇಷ ಸಿಗತ್ತೆ. ಅಥವಾ ನವಗ್ರಹ ಮಂಡಲವನ್ನು ಹಾಕ್ಕೊಳ್ಬೇಕು. ಜೊತೆಗೆ ಶಿಂಶುಮಾರ ರೂಪಿ ರಂಗೋಲಿಯನ್ನು ಹಾಕ್ಕೊಂಡು ನಾವು ಅದಕ್ಕೆ ಈ ಧಾನ್ಯವನ್ನು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬಹುದು, ಅಂದರೆ ಜಪವನ್ನು ಮಾಡ್ಕೊಳ್ಬಹುದು. ಶಿಂಶುಮಾರ ಮಂತ್ರವನ್ನು ಕೂಡ ಇಲ್ಲಿ ನಾವು ಜಪವನ್ನು ಮಾಡ್ಕೊಳ್ಬೇಕು. ನಮೋ ನಮೋ ಜ್ಯೋತಿರ್ಲೋಕಾಯ ಕಾಲ ಆಯನಾಯ ಅನಿಮಿಷಾಂಪತಯೇ ಮಹಾಪುರುಷಾಯ ಧೀಮಹಿ ಅಂತ ಹೇಳಿ ಶಿಂಶುಮಾರ ಮಂತ್ರವನ್ನು 108 ಬಾರಿ ಜಪ ಮಾಡ್ಕೊಳ್ಳಿ. ಇದರ ಸಮಯ ಎಲ್ಲರಿಗೂ ಗೊತ್ತೇ ಗೊತ್ತಿದೆ. ಬೆಂಗಳೂರಿನ ಕಾಲಮಾನದ ಪ್ರಕಾರ ರಾತ್ರಿ 9:56 ಗಂಟೆಗೆ ಚಂದ್ರಗ್ರಹಣ ಆರಂಭ ಆಗುತ್ತೆ. ಇದನ್ನು ಸ್ಪರ್ಶಕಾಲ ಅಂತ ಹೇಳಿ ಕರೀತಾರೆ. ರಾತ್ರಿ 11 ಗಂಟೆಗೆ ಗ್ರಹಣ ನಿಮೀಲನ ಕಾಲ, ಅಂದರೆ ರಾತ್ರಿ 11:44ಕ್ಕೆ ಮಧ್ಯಕಾಲ, ರಾತ್ರಿ 12:33ಕ್ಕೆ ಉನ್ಮೀಲನ ಕಾಲ, ರಾತ್ರಿ 1:28ಕ್ಕೆ ಮೋಕ್ಷಕಾಲ. ಒಟ್ಟು 3 ಗಂಟೆ 29 ನಿಮಿಷ ಈ ಗ್ರಹಣ ಸಂಭವ ಆಗತ್ತೆ. ಗ್ರಹಣ ವೇದ 12:55ಕ್ಕೆ ಪ್ರಾರಂಭ ಆಗುತ್ತೆ. ಅಷ್ಟರೊಳಗಡೆ ಎಲ್ಲರೂ ಊಟವನ್ನು ಮಾಡ್ಕೊಳ್ಬೇಕು. ತೀರಾ ಅಶಕ್ತರು 4:30-5 ಗಂಟೆ ತನಕ ಮಾಡ್ಕೊಳ್ಬಹುದು. ಆನಂತರ ಎಲ್ಲರೂ ಸೇವನೆ ಮಾಡಬಾರ್ದು, ಅದು ನಿಷಿದ್ಧ ಸಮಯ. ಇನ್ನು ಪ್ರತಿಯೊಬ್ಬರೂ ಕೂಡ ಗ್ರಹಣ ಸ್ಪರ್ಶಕಾಲದ ಸ್ನಾನವನ್ನು ಮಾಡಬೇಕು.
ರಜಸ್ವಲೆ ಆಗಿರ್ತಕ್ಕಂಥ ಸ್ತ್ರೀಯರು ಗ್ರಹಣದ ಸ್ನಾನವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ತಲೆಯ ಮೇಲೆ ಜರಡಿಯನ್ನು ಇಟ್ಕೊಳ್ಬೇಕು. ನಾವು ಅಕ್ಕಿ ಜರಡಿ ಅಂತ ಬರುತ್ತಲ್ಲ, ಅದನ್ನು ಮೇಲ್ಮುಖವಾಗಿ ಇಟ್ಕೊಳ್ಬೇಕು. ಇಟ್ಕೊಂಡು ಅದರ ಮೇಲೆ ನಾವು ನೀರನ್ನು ಹಾಕಿಸ್ಕೊಳ್ಬೇಕು. ಅಂದರೆ ರಜಸ್ವಲೆ ಆಗಿರ್ತಕ್ಕಂಥ ಸ್ತ್ರೀಯರು ಜರಡಿಯನ್ನು ತಲೆ ಮೇಲೆ ಇಡಿಸ್ಕೊಂಡು ಬೇರೆಯವರ ಮೂಲಕ ನೀರನ್ನು ಹಾಕಿಸ್ಕೊಳ್ಬೇಕು. ಜರಡಿ ಸಿಗಲಿಲ್ಲ ಅಂದರೆ ಮುತುಕದೆಲೆಯನ್ನು ಇಟ್ಕೊಂಡು ಹಾಕಿಸ್ಕೊಳ್ಬೇಕು. ನಂತರ ಇದೇ ರೀತಿ ಮೋಕ್ಷ ಕಾಲದಲ್ಲೂ ಸ್ನಾನವನ್ನು ಮಾಡಬೇಕು. ಆದರೆ ಅವರು ಪ್ರತ್ಯೇಕವಾಗಿ ಇರ್ತಾರೆ. ಸ್ನಾನ ಮಾತ್ರ ಈ ರೀತಿಯಾಗಿ ಅವರು ಮಾಡಿಕೊಳ್ಬೇಕು. ಸ್ಪರ್ಶ ಸ್ನಾನನೂ ಮಾಡಬೇಕು, ಬಿಟ್ಟ ಸ್ನಾನವನ್ನು ಮಾಡಬೇಕು. ಜರಡಿಯಲ್ಲಿ ಬೇರೆಯವರ ಮೂಲಕ ದೂರದಿಂದ ಹಾಕಿಸ್ಕೊಳ್ಬೇಕು. ಭಗವಂತನ ನಾಮಸ್ಮರಣೆ ಮಾಡ್ತಾ ಅವರು ಕೂತ್ಕೊಳ್ಬೇಕು. ಇಷ್ಟು ಈ ಗ್ರಹಣದ ವಿಶೇಷತೆ. ಇದನ್ನು ನಾವು ನಮ್ಮ ಯಥಾಶಕ್ತಿ ಆಚರಣೆ ಮಾಡೋಣ. ಭಕ್ತಿಯಿಂದ, ಜ್ಞಾನದಿಂದ, ತಿಳುವಳಿಕೆಯಿಂದ ನಾವು ಆಚರಣೆಯನ್ನು ಮಾಡೋಣ. ದುಷ್ಟರನ್ನು ಕಂಡ್ರೆ ದೂರ ಇರುವಂಥ ಗಾದೆ ಮಾತೇನಿದೆ, ಹಾಗೆ ನಾವು ಕೂಡ ಅವರವರ ಸ್ವಭಾವ ಅದು ನಾವು ಅದನ್ನು ಚರ್ಚೆ ಮಾಡೋ ಯೋಗ್ಯತೆ ನಮಗೆ ಇಲ್ಲ. ಎಲ್ಲವೂ ಭಗವಂತನ ಸೃಷ್ಟಿ. ದುಷ್ಟರಾಗಲಿ, ಒಂದು ಒಳ್ಳೆಯದಾಗಲಿ, ಒಂದು ಕೆಟ್ಟದ್ದಾಗಲಿ, ಒಂದು ರಾಜಸ ಆಗಲಿ, ತಾಮಸ ಆಗಲಿ, ಸಾತ್ವಿಕ ಆಗಲಿ, ಎಲ್ಲ ಭಗವಂತನ ಸೃಷ್ಟಿ. ಅವರವರ ಸ್ವಭಾವಕ್ಕನುಸಾರವಾಗಿ ಅವರು ನಡೆದುಕೊಳ್ತಿರ್ತಾರೆ. ಅವರ ದಾರಿ ಅವರಿಗೆ, ನಮ್ಮ ದಾರಿ ನಮಗೆ. ಹಾಗಾಗಿ ನಾವು ಅವ್ರಿಗೆ ಅಡ್ಡ ಹೋಗೋದು ಬೇಡ, ನಾವು ಅದನ್ನು ವ್ಯತಿರಿಕ್ತವಾಗಿ ತಗೊಳ್ಳೋದು ಬೇಡ. ನಮ್ಮ ಪಾಡಿಗೆ ನಾವು ಇದ್ದರೆ ಅದು ನಮ್ಮ ಆರೋಗ್ಯ ಅಷ್ಟೇ. ಮತ್ತೇನು ಇದರಲ್ಲಿ ವಿಶೇಷತೆ ಇರೋದಿಲ್ಲ. ಯಾರನ್ನು ನಿಂದನೆಯೂ ಮಾಡಬಾರ್ದು, ಯಾರನ್ನು ಹೊಗಳೋ ಅವಶ್ಯಕತೆಯೂ ನಮಗೆ ಇರೋದಿಲ್ಲ. ಇದರಲ್ಲಿ ಮೂಢನಂಬಿಕೆನೂ ಬೇಡ, ತಾತ್ಸಾರನೂ ಬೇಡ. ಶಾಸ್ತ್ರದಲ್ಲಿ ಏನು ಹೇಳಿದೆ ಆ ರೀತಿ ನಾವು ತಿಳುವಳಿಕೆಯಿಂದ ಮಾಡ್ಕೊಂಡು ಹೋಗೋದು ಅದು ನಮ್ಮ ಧರ್ಮ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಗ್ರಹಣದ ವೇಳೆ ಗ್ರಹಣವನ್ನು ಆಚರಣೆ ಮಾಡಿ. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುವಂತರ್ಗತ, ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ, ಶ್ರೀ ಲಕ್ಷ್ಮೀ ನರಸಿಂಹ ಪ್ರಿಯತಂ ಪ್ರೀತೋ ವರದೋ ಭವತು ಶ್ರೀ ಕೃಷ್ಣಾರ್ಪಣ ಮಸ್ತು. ಸಕಲ ಗ್ರಹ ಬಲ ನೀನೆ ಸರಸಿಜಾಕ್ಷ.